ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಟೋಟಲ್ ಆಗಿ ಮೂರು ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಸೊ ಆ ಮೂರು ರೂಲ್ಸ್ಗಳನ್ನ ನೀವು ಖಂಡಿತ ಪಾಲಿಸಲೇಬೇಕು. ಸೊ ಅದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಗೃಹ ಜ್ಯೋತಿ ಯೋಜನೆಯಿಂದ ತುಂಬಾನೇ ಹೊಡೆತ ಬೀಳ್ತಾ ಇದೆ, ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಇದೆ. ಸೊ ಆ ಒಂದು ಆರ್ಥಿಕ ಪರಿಸ್ಥಿತಿಯನ್ನ ಸಮಾನವಾಗಿ ತರಲಿಕ್ಕೆ ಈ ಒಂದು ಹೊಸ ರೂಲ್ಸ್ಗಳನ್ನ ತರ್ತಾರೆ. ಇದಕ್ಕೆ ಮುಖ್ಯವಾಗಿರುವಂತಹ ಕಾರಣಗಳು ಕೂಡ ಇದಾವೆ. ಸೊ ಅವು ಕಾರಣಗಳು ಏನೇನು, ಮುಖ್ಯವಾಗಿ ಮಹಿಳೆಯರೇ ಇದಕ್ಕೆ ಕಾರಣ ಆಗಿದ್ದಾರೆ. ಈ ಒಂದು ಹೊಸ ರೂಲ್ಸ್ಗಳನ್ನ ತರಲಿಕ್ಕೆ ಮಹಿಳೆಯರೇ ಮುಖ್ಯವಾಗಿ ಕಾರಣ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಏನಿದು ಮಾಹಿತಿ, ಹೊಸ ರೂಲ್ಸ್ಗಳು ಏನು, ಕಾರಣ ಏನು, ಸೊ ಈ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ಲೈವ್ ಪ್ರೂಫ್ ಆಗಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಈಗ ನಾನು ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಗೃಹ ಜ್ಯೋತಿ ಆಗಿರಲಿ, ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಯೋಜನೆಗಳಾಗಿರ್ತವೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆ ತುಂಬಾನೇ ಮುಖ್ಯವಾಗಿರುವಂಥದ್ದು. ಎರಡು ಸಾವಿರ ರೂಪಾಯಿ ಎಷ್ಟು ಹೆಲ್ಪ್ ಆಗತ್ತೆ ಬಡ ಜನರಿಗೆ ಅಂತ ಕಾಯ್ತಾ ಇದ್ರು. ಸೊ ಅವ್ರಿಗೆ ಕಳೆದ ಎರಡರಿಂದ ಮೂರು ತಿಂಗಳವರೆಗೆ ಹಣನೇ ಹೋಗಿಲ್ಲ. ಸೊ ಅದಕ್ಕೋಸ್ಕರ ಯಾಕೆ ಹೋಗಿಲ್ಲ, ಈ ಒಂದು ಹೊಸ ರೂಲ್ಸ್ಗಳು ಏನು ಅನ್ನೋದಾದ್ರೆ, ಮಹಿಳೆಯರು, ಇದು ಮಹಿಳೆಯರಿಗೋಸ್ಕರನೇ ಮಾಡಿರುವಂತಹ ಯೋಜನೆ. ಆದ್ರೆ ಇಲ್ಲಿ ಲೋಕಸಭಾ ಚುನಾವಣೆ ಎಲೆಕ್ಷನ್ ಅಲ್ಲಿ ನೋಡೋದಾದ್ರೆ ಆ ವೋಟ್ಗಳು ತುಂಬಾನೇ ಕಡಿಮೆ ಬಿದ್ದಿವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ವೋಟ್ಗಳು ತುಂಬಾನೇ ಕಡಿಮೆ ಬಿದ್ದಿರುವಂತಹ ಕಾರಣಕ್ಕಾಗಿ, ಮಹಿಳೆಯರ ಕಾರಣಕ್ಕಾಗಿ ಈ ಒಂದು ಹೊಸ ರೂಲ್ಸ್ಗಳನ್ನ ತರ್ತಾ ಇದ್ದಾರೆ. ಸೊ ಈ ಒಂದು ಹೊಸ ರೂಲ್ಸ್ಗಳನ್ನ ಜಾರಿ ಮಾಡ್ದಂದ್ರೆ ಸೊ ನಿಮ್ಗೆ ಸಾಕಷ್ಟು ಜನರ ಒಂದು ಗೃಹಲಕ್ಷ್ಮಿ ಯೋಜನೆ ಕೂಡ ಕಟ್ ಆಗ್ಬೋದು, ಗೃಹ ಜ್ಯೋತಿನೂ ಕಟ್ ಆಗ್ಬೋದು, ಶಕ್ತಿ ಯೋಜನೆ ಮಾತ್ರ ಉಳಿಯುತ್ತೆ ನೋಡಿ. ಸೊ ಅಂತಹ ಒಂದು ರೂಲ್ಸ್ಗಳಿದಾವೆ. ಸೊ ಯಾವ್ಯಾವ ರೂಲ್ಸ್ಗಳು ಅನ್ನೋದನ್ನ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ನೀವು ಮುಖ್ಯವಾಗಿ ಕಂಪ್ಲೀಟ್ ಆಗಿ ವಾಚ್ ಮಾಡಿ ವೀಕ್ಷಕರೇ. ಸೊ ಯಾಕಂದ್ರೆ ಅವು ರೂಲ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ರೂಲ್ಸ್ಗಳನ್ನ ನೀವು ಪಾಲಿಸಿದ್ರೆ ಮಾತ್ರ ಹನ್ನೊಂದನೇ ಕಂತಿನ ಹಣ ಇಟ್ಕೊಂಡು ಮುಂದಿನ ಕಂತುಗಳನ್ನ ಪಡಿಬಹುದು. ಇಲ್ಲ ಅಂದ್ರೆ ಹನ್ನೊಂದನೇ ಕಂತಿನ ಹಣನೇ ಲಾಸ್ಟ್ ಕಂತಾಗಿರುತ್ತೆ ನಿಮ್ಗೆ. ಆ ಒಂದು ರೂಲ್ಸ್ಗಳನ್ನ ತಿಳ್ಕೊಳ್ಳಿ ಕರೆಕ್ಟ್ ಆಗಿ, ಒಂದೊಂದಾಗಿ ನೀವು ಕೂಡ ತಿಳ್ಕೊಳ್ಳಿ, ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ತಿಳಿಸಿ. ಸೊ ಯಾವ ರೀತಿ ಆಗಿದಾವ ಅಂದ್ರೆ ಒಂದೇ ರೂಲ್ಸ್ ನೋಡ್ಕೊಳ್ಳಿ. ಇಲ್ಲಿ ಬಿ ಪಿ ಎಲ್ ಮತ್ತೆ A P L ration card ಯಾರ್ಯಾರು ಹೊಂದಿದ್ದೀರಾ, ಸೊ ಅವ್ರಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತೆ ಗೃಹ ಜ್ಯೋತಿ ಯೋಜನೆ ಬರತ್ತೆ ಅಂತ ಹೇಳಿದ್ದಾರೆ. ಮತ್ತೆ ಇಲ್ಲಿ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವ್ರಿಗೂ ಬರತ್ತೆ. ಮತ್ತೆ ಇಲ್ಲಿ A P L ration card ಅನ್ನ ಯಾರು ಹೊಂದಿರ್ತೀರಾ, ಸೊ ಅವ್ರಿಗೆ ಬರಲ್ಲ. ಇದು A Y ration card ಹೊಂದಿದವರಿಗೆ ಬರುತ್ತೆ. ಸೊ ನೆಕ್ಸ್ಟ್ ಇದು ಡಾಕ್ಯುಮೆಂಟ್ಸ್ಗಳನ್ನ ಯಾರು ರಿವೆರಿಫಿಕೇಶನ್ ಮಾಡ್ತಾರಂತ, ಯಾರು ಒಂದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಸಿ ಆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರ, ಗೃಹ ಜ್ಯೋತಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರ ಅಂತ ಅನ್ಕೊಳ್ಳಿ. ಸೊ ಅವರು ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಸೊ ನೀವು ಇಲ್ಲ ಅಂದ್ರೂ ಸಹಿತ ಸಾಕಷ್ಟು ಜನ ಆ ಒಂದು ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಹಣ ಕೂಡ ಪಡಿತಾ ಇರ್ತಾರೆ. ಈಗ ಯಾಕಂದ್ರೆ ಗೌರ್ಮೆಂಟ್ಗೆ ಲಾಸ್ ಆಗ್ತಿರುವಂಥದ್ದು, ಸೊ ಇದರಿಂದನೇ ಲಾಸ್ ಆಗ್ತಾ ಇದೆ. ಸೊ ಸಾಕಷ್ಟು ಜನ ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಸಾಕಷ್ಟು ಜನ ಒಂದು ಅಪ್ಲಿಕೇಶನ್ ಹಾಕೊಂಡು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತ ಸಾಕಷ್ಟು ಪಿಂಚಣಿ ಸೌಲಭ್ಯಗಳನ್ನು ಕೂಡ ಪಡಿತಾ ಇರುವಂಥದ್ದು. ಸೊ ಅದನ್ನ ಫುಲ್ ಸ್ಟಾಪ್ ಇಡ್ಲಿಕ್ಕೇನೆ ಈ ಒಂದು ಯೋಜನೆಗಳನ್ನ, ಸ್ಕೀಮ್ಗಳ ಬಂದು ರೂಲ್ಸ್ಗಳನ್ನ ತಂದಿರುವಂಥದ್ದು ವೀಕ್ಷಕರೇ. ಫೇಕ್ ಡಾಕ್ಯುಮೆಂಟ್ಸ್ ಯಾರು ಮಾಡಿಸ್ಕೊಂಡಿದ್ದಾರೆ ನೋಡಿ, ಸೊ ಅವ್ರಿಗೂ ಈ ಒಂದು ಯೋಜನೆಗಳೇ ಬಂದಾಗಿಬಿಡ್ತವೆ. ಯಾಕಂದ್ರೆ ರೀವೆರಿಫಿಕೇಶನ್ ಮಾಡ್ತಾ ಇರುವಂಥದ್ದು, ಡಾಕ್ಯುಮೆಂಟ್ಸ್ಗಳನ್ನ ರೀವೆರಿಫಿಕೇಶನ್ ಮಾಡ್ಕೋತಾ ಇದ್ದಾರೆ, ಅದರಲ್ಲಿ ಯಾರು ಸಿಕ್ ಬೀಳ್ತಾರೆ, ಸೊ ಅವ್ರದ ಒಂದು ಡಾಕ್ಯುಮೆಂಟ್ಸ್ಗಳೇ ಡೆಡ್ ಮಾಡಿ ಹೋಗಿತಾ ಇದ್ದಾರೆ ಡೈರೆಕ್ಟ್ ಆಗಿ. ಸೊ ಓಕೆನಾ. ಸೊ ಈ ಒಂದು ರೂಲ್ಸ್ ಆದ್ರೆ ನೆಕ್ಸ್ಟ್ ಇನ್ನೊಂದು ರೂಲ್ಸ್ ನೋಡ್ಕೊಳ್ಳಿ. ಇಲ್ಲಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ, ಮತ್ತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಬೇರೆ ಆಗಿರುತ್ತೆ, ಮತ್ತೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ಗಳನ್ನ ಚೆಕ್ ಮಾಡುವಂತಹ ರೂಲ್ಸ್ ಬೇರೆ ಆಗಿರುತ್ತೆ. ಓಕೆನಾ. ಸೊ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ರಿವೆರಿಫಿಕೇಶನ್ ಮಾಡ್ಕೊಳ್ಳೋದಂತಹ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಗೃಹಜ್ಯೋತಿ ಯೋಜನೆಯಲ್ಲಿ ರಿವೆರಿಫಿಕೇಶನ್ ಬೇರೆ ಮಾಡ್ತಾರೆ, ಅದಾದ್ಮೇಲೆ ಅಮೌಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ್ಮೇಲೆ ಈ ಒಂದು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ಗಳು ಏನಿರ್ತಾವಲ್ಲ, ಸೊ ಅದನ್ನು ಕೂಡ ಡೆಡ್ ಮಾಡಿ ಹೋಗಿತಾರೆ. ಮತ್ತೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಿಮ್ಗೆ ಏನಾದರೂ ಯಾವುದೇ ರೀತಿಯಂತಹ ಮಧ್ಯದಲ್ಲಿ ಪೆಂಡಿಂಗ್ ಅಂತ ಹಣ ಉಳಿದಿದ್ರೆ ಅಥವಾ ಈಗಾದರೂ ಅಮೌಂಟ್ ಬರ್ತಾ ಇರಲಿಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಮಾಡ್ಕೊಂಡ ತಕ್ಷಣ ಕ್ಲಿಯರ್ ಆಗಿರುತ್ತವೆ ಅಂತ ಗೊತ್ತಾಗುತ್ತೆ. ಸೊ ಗೊತ್ತಾದ ತಕ್ಷಣ ನಿಮಗೆ ಅಮೌಂಟ್ ಹೋಗ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಸೊ ಅಂತಹ ಸಂದರ್ಭದಲ್ಲಿ ಇವ್ರಿಗೆ ಅಮೌಂಟ್ ಹೋಗ್ತಾ ಇಲ್ಲ, ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ ಅಂತ ಅನ್ಕೊಂಡು ಸೊ ಅವ್ರಿಗೂ ಕೂಡ ಅಮೌಂಟ್ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾವಂತ ಹೊಸ ರೂಲ್ಸ್ಗಳನ್ನ ಹೇಳಿದ್ದಾರೆ. ಸೊ ಮಾಹಿತಿಯನ್ನ ತಿಳಿಸ್ಕೊಟ್ಟಿರುವಂಥದ್ದು ಇಲ್ಲಿ ಸಿದ್ದರಾಮಯ್ಯ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಇದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿನಿ. ಸೊ ಇಷ್ಟು ಇವು ಗೃಹಲಕ್ಷ್ಮಿ ಯೋಜನೆ ಮತ್ತೆ ಗೃಹಜ್ಯೋತಿ ಯೋಜನೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು ನಮ್ಮ ಒಂದು ರಾಜ್ಯದಲ್ಲಿ. ಸೊ ಅದರಲ್ಲಿ ಶಕ್ತಿ ಯೋಜನೆ ಏನಿದೆಲ್ಲ, ಆಧಾರ್ ಕಾರ್ಡ್ ಅಂತೂ ಎಲ್ಲರ ಹತ್ರ ಇರುತ್ತೆ. ಸೊ ಅವ್ರೇನು ತೋರಿಸ್ಕೊಂಡು ಹೋಗ್ತಾರೆ, ಅಲ್ಲೇನು ಅಪ್ಲಿಕೇಶನ್ ಹಾಕೋದು, ಹಣ ಪಡೆಯೋದು ಅಲ್ಲೇನಿಲ್ಲ. ಸೊ ಅದರಲ್ಲಿ ಏನು ಹೆಚ್ಚಿನ ಮಾಹಿತಿ ಅಲ್ಲೇನು ಪ್ರಾಬ್ಲಮ್ ಕೂಡ ಉಂಟಾಗಲ್ಲ. ಸೊ ಅದ್ರ ಬಗ್ಗೆ ಬೇರೆ ಒಂದು ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಸೊ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ಈಗ ಕೇವಲ ಇಷ್ಟು ಇಷ್ಟೇ ಮಾಹಿತಿ ಇತ್ತು. ಸೊ ಇದ್ರ ಬಗ್ಗೆ ರೂಲ್ಸ್ಗಳನ್ನ ನಾನು ತಿಳಿಸ್ಕೊಡ್ತೀನಿ. ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ bye bye, take care friends.